ಶಿವನ ಜೀವನದ ಒಂದು ಪ್ರಮುಖ ಅಂಶವೆಂದರೆ ಯಾವತ್ತೂ ತನ್ನ ವೀರ್ಯವನ್ನ ಹೊರಚೆಲ್ಲಲಿಲ್ಲ. ಶಿವನ ಬದುಕಿನಲ್ಲಿ ಒಂದು ಸನ್ನಿವೇಶ ಎದುರಾಯಿತು. ಒಂದು ದೊಡ್ಡ ಅನ್ಯಾಯ ನಡೆದಿತು. ಇದರಿಂದಾಗಿ ಅವನ ಪತ್ನಿ ಸತಿ ಅದಕ್ಕೆ ಬಲಿಯಾದಳು ಮತ್ತು ಅಗ್ನಿಗೆ ಆಹುತಿಯಾದಳು. ಇದನ್ನು ಕೇಳಿದಾಗ ಅದಕ್ಕೆ ಶಿಕ್ಷಿಸಬೇಕು ಅಂದುಕೊಂಡ. ಆದರೆ ಕೆಲವು ಅಂಗಗಳು ಎಷ್ಟು ನಿಶ್ಚಲವಾಗಿದ್ದವು ಅಂದರೆ ಅದು ಸಾಧ್ಯವಿರಲಿಲ್ಲ. ಹಾಗಾಗಿ ಕೂದಲಿನ ಒಂದು ಎಳೆಯನ್ನು ಕಿತ್ತು ವೀರಭದ್ರನನ್ನು ಸೃಷ್ಟಿಸಿದ. ವೀರ ಅಂದರೆ ಪರಾಕ್ರಮಿ, ಧೈರ್ಯಶಾಲಿ ಅಂತ. ವೀರ ಅನ್ನೋದು ಮೂಲಭೂತವಾಗಿ ವೀರ್ಯ ಪದದಿಂದ ಬಂದಿದೆ. ನಿಮಗೆ ಗೊತ್ತಿರೋ ಹಾಗೆ ವೀರ್ಯದಿಂದಲೇ ಮನುಷ್ಯ ಹುಟ್ಟೋದು. ಈ ಎರಡು ಅಂಶಗಳು ಒಂದಕ್ಕೊಂದು ನೇರವಾಗಿ ಸಂಬಂಧಿಸಿದ್ದು. ಅಂದರೆ ವೀರಭದ್ರ ಕೇವಲ ಕೂದಲಿನ ಒಂದು ಎಳೆಯಾದವನು. ಒಬ್ಬನೇ ಹೋಗಿ ಈ ಅನ್ಯಾಯಕ್ಕೆ ಕಾರಣನಾದ ರಾಜನ ಇಡೀ ಸೈನ್ಯವನ್ನ ಧ್ವಂಸ ಮಾಡಿದ. ಈ ಕತೆ ಏನು ಹೇಳ್ತಿದೆ ಅಂದರೆ, ಶಿವ ತನ್ನ ವೀರ್ಯವನ್ನ ತಲೆಯ ತುದಿಯಿಂದ ಹರಿಸಿದ್ದರಿಂದ ಅವನ ಕೂದಲು ಅಷ್ಟು ಶಕ್ತಿಯುತವಾಗಿತ್ತು. ಕೂದಲಿನ ಕೇವಲ ಒಂದು ಎಳೆ ಇಡೀ ಸೈನ್ಯವನ್ನ ನಾಶ ಮಾಡೋವಷ್ಟು. ಮತ್ತು ಯಾವಾಗ ಮನುಷ್ಯ ಸಂತಾನೋತ್ಪತ್ತಿಯ ಪ್ರಕ್ರಿಯೆಯಲ್ಲಿ ತೊಡಗಿಕೊಳ್ಳೋದಿಲ್ವೋ, ಸ್ವಾಭಾವಿಕವಾಗಿ ದೇಹದ ಮೇಲಿನ ವ್ಯಾಮೋಹ ತುಂಬ ಕಡಿಮೆ ಇರುತ್ತೆ. ದೇಹದ ಮೇಲಿನ ವ್ಯಾಮೋಹ ಕಡಿಮೆಯಾದಾಗ ಅವನಲ್ಲಿ ಭಯ ಇರೋದಿಲ್ಲ. ಭಯ ಇಲ್ಲದಿದ್ದಾಗ ಅವನು ಸಹಜವಾಗಿಯೇ ವೀರ.